ನೋಡಿ, ತಮ್ಗೆ ಗೊತ್ತಿದೆ, governer ಅಡ್ರೆಸ್ ಫಸ್ಟ್ ಹೊಸ ವರ್ಷದಲ್ಲಿ ಪ್ರಥಮ ಏನು ಅಧಿವೇಶನ ಆಗುತ್ತೆ, ಅದಕ್ಕೆ governer ಅಡ್ರೆಸ್ ಇರಬೇಕಾಗ್ತದೆ. Governor is the voice of the government. Government ಇವತ್ತಿನ ದಿವಸ ಏನು ನಾವು ಅವ್ರಿಗೆ ಇದು ಕೊಡ್ತೀವಿ ಅದನ್ನ ಓದ್ತಾರೆ. ಹಿಂದೆಲ್ಲ ಓದಿಲ್ವಾ ಅವರು? ಇದೇ governer ಓದಿಲ್ವಾ? ಓದಿದಾರಲ್ಲ. ಈಗ ಯಾಕೆ ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ಅನ್ನೋದು ಒಂದು ಮಹತ್ವವಾದಂತ ಯೋಜನೆ ಮೊನ್ನೆ ಕೊಟ್ಟಿದ್ದೀನಿ ನಿಮ್ಗೆಲ್ಲ. ಹಳೇದೇನಿತ್ತು ಹೊಸದೇನಿತ್ತು ನಾನು ಬಿಡಿ ಬಿಡಿಗೆ ಕೊಟ್ಟಿದ್ದೆ ನಿಮ್ಗೆ. ಸುಮ್ಮನೆ ಹೇಳಿಕೆ ಕೊಡುವಂಥದ್ದಲ್ಲ. ನಿಮಗೆ ಮೊದಲೇನಿತ್ತು ಈಗೇನಿತ್ತು ಅಂತ ಮೊದಲು ನಿಮ್ಗೆ ನೋಟೇ ಕೊಟ್ಟಿದ್ದೀನಿ, ಕೊಟ್ಟಿದ್ದೀನಲ್ಲ ನಿಮ್ಗೆ ನೋಟು. ಕನ್ನಡದಲ್ಲಿ ಕೊಟ್ಟಿದ್ದೀನಿ, ಇಂಗ್ಲಿಷ್ನಲ್ಲಿ ಕೊಟ್ಟಿದ್ದೀನಿ. ಯಾವ ರೀತಿ ಇವತ್ತಿನ ದಿವಸ ವ್ಯತ್ಯಾಸ ಆಗ್ತದೆ ಅಂತ ಹೇಳಿ. ಹೀಗಿದ್ದಾಗ ಇದ್ರ ಬಗ್ಗೆನ ನಾವು ತಿರಸ್ಕಾರ ಮಾಡಿ ಇವತ್ತು ನಮಗೆ ಇಲ್ಲಿ ಮತ್ತೆ ಪುನರ್ ಸ್ಥಾಪಿಸ್ಬೇಕಾದ್ರೆ ಮಹಾತ್ಮ ಗಾಂಧಿ ರೋಜ್ಗಾರ್ ಅನ್ನೋದು ಜನರ ಹಕ್ಕು. ಇವತ್ತೊಂದು ದಿವಸ ಇಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸಿಗಬೇಕಾಗಿದ್ದು ಪ್ರತಿಯೊಬ್ಬರ ಹಕ್ಕು. ಆ ಹಕ್ಕನ್ನು ಕಸ್ಕೊಂಡಿದ್ದಾರೆ. ಅದ್ರ ಬಗ್ಗೆ ನಾವು ಇದು ಮಾಡ್ಬೇಕಾದ್ರೆ ಇದು ಮಾಡ್ಬೇಕಾದ್ರೆ ಅದನ್ನ ಓದ್ಬೇಕು, ಓದ್ ಮಾಡಿ ಹೇಳ್ಬೇಕಾದ್ರೆ governer ಏನು ಅವ್ರಿಗೆ ಅವ್ರಿಗೆ governer ಗೆ ಏನಾದ್ರು ಕೇಂದ್ರ ಸರ್ಕಾರ ಏಜೆಂಟ್ ಅವರು is independent. ರಾಜ್ಯದ ಇದನ್ನು ಓದ್ಬೇಕಾಗಿತ್ತು. ಆದ್ರೆ ಏನ್ ತೋರಿಸ್ತಾ ಇದ್ದು, governer ಓದಂಗಿಲ್ಲ ಅಂತಂದ್ರೆ ಕೇಂದ್ರ ಸರ್ಕಾರ ಕೈಗೊಂಬೆ ಅಂತ ತೋರಿಸ್ತಾರೆ. ತಾವೇ ಕುತ್ಕೊಂಡು governer ಅವರು ಅದಕ್ಕೆ ನೀವು ಓದ್ಬೇಕಾಗಿ ನಾನು governor he should read it, ಓದ್ಬೇಕು. ಅದನ್ನ ಬಿಟ್ಕೊಂಡು ನಾವು ತಿರಸ್ಕಾರ ಮಾಡ್ತೀನಿ ಅಂದ್ರೆ and your government is acting on central government. ಒಂದು ಪಾರ್ಟಿ ವಕ್ತಾರ ಆಗಿ ಇವತ್ತು ನಡ್ಕೊಂಡಿದ್ದಾರೆ, ಏಜೆಂಟ್ ಆಗಿ ನಡ್ಕೊಂಡಿದ್ದಾರೆ.
ಅದಾದ ನಂತರ ನಡೆದಂತ ಬೆಳವಣಿಗೆ ಸರ್, ಒಬ್ಬರದು ಶರ್ಟೇ ಹರಿದೋಯ್ತು.
ಇದೆಲ್ಲ ತಪ್ಪುಗಳಿದೆಲ್ಲ ಕೂಡ. ಅದಕ್ಕೆ ಆ ಕಾರಣ ಯಾರು? governer. ಅವ್ರು governer ಈ ರೀತಿ ಮಾಡಿದಾಗ ಅದೆಲ್ಲ ವಾತಾವರಣ ಸೃಷ್ಟಿಯಾಗಿದೆ ಅಲ್ಲಿ. ಪಾಪ ಹರಿಪ್ರಸಾದ್ ಅವರು ಹರ ಬಟ್ಟೆ ಎಲ್ಲ ಕೇರ್ಸಿ ಹಚ್ಕೊಳ್ತದ್ದು. ಈ ವಾತಾವರಣ ಸೃಷ್ಟಿ ಮಾಡಕ್ಕೆ ಇದೆಲ್ಲ ಆಗ್ಲಿಕ್ಕೆ ಕಾರಣ governer. ಇಲ್ಲಿಗೆ ಬರ್ಬೇ ಬರ್ಲೇಬಾರ್ದಾಗಿತ್ತು. ಬಂದ್ರೆ ಯಾಕೆ ಬಂದಿಲ್ಲ, ಓದಂಗಿಲ್ಲ ತಿಳಿದು ಮಾಡ್ದೆ.
ಸರ್, ಈಗ ಇನ್ನೊಂದು ನಾಳೆ ಗಣರಾಜ್ಯೋತ್ಸವ ಭಾಷಣ ಇದೆ, ಅಲ್ಲಿ ಕೇಂದ್ರ ಸರ್ಕಾರ ಟೀಕಿಸುವ ಅಂಶಗಳಿದ್ರೆ ಭಾಷಣ ಮಾಡಲ್ಲ ಅನ್ನುವಂಥ ಸಂದೇಶವನ್ನು ರಾಜ್ಯ ಸರ್ಕಾರ
ಅದೇ ಮತ್ತೆ ಪದೇ ಎರಡನೇ ಸಲ ಪ್ರೂವ್ ಮಾಡ್ತಾ ಇದಾರೆ ಅವ್ರು. ಒಂದನೇ ಸಲ ಮನ್ ಪ್ರೂವ್ ಮಾಡಿದಾರೆ I am the BJP agent ಅಂತ. ಎರಡನೇ ಸಲ ಮತ್ತೆ ಪ್ರೂವ್ ಮಾಡ್ತಾ ಇದಾರೆ is a BJP agent ಅಂತ ಹೇಳಿ. And governor is a BJP agent.
ಸಂಘರ್ಷಕ್ಕೆ ದಾರಿ ಮಾಡಿಕೊಡುತ್ತಂತಾರೆ.
ಸಂಘರ್ಷ ಏನ್ ಸಂಘರ್ಷ ಆಗ್ತದೆ?
ರಾಜ್ಯಪಾಲ ವರ್ಸಸ್ ಸರ್ಕಾರ ಸರ್ಕಾರ.
ಆಗ್ಲಿ ಏನಾಗ್ತದೆ ಮತ್ತೆ? ಅನಿವಾರ್ಯ ಇದೆ. ಯಾರು ಮಾಡಿಕೊಟ್ಟಿದ್ದಾರೆ ನಮ್ಮ ಸಂಘರ್ಷ? ಸಂಘರ್ಷ ಮಾಡ್ತಾರಂತದ್ದು ರಾಜ್ಯಪಾಲರು. ತಮಿಳುನಾಡಲ್ಲಿ ಇದೇ ತರ ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಕಾಂಗ್ರೆಸ್ ಸರ್ಕಾರಗಳಿದಾವೆ ಇದೇ ತರ ಮಾಡ್ತಾ ಇದಾರೆ. ತಮಿಳುನಾಡದವರು ಇದೇ ಇದೇ ತರ ಆಗಿದೆ. ಮತ್ತೆ governor is a BJP agent, ಮುಕ್ತವಾಗಿ ಹೇಳ್ತೀನಿ.
ಅಂದ್ರೆ ಕಾಂಗ್ರೆಸ್ ಸರ್ಕಾರ ಇರುವ ರಾಜ್ಯಗಳಲ್ಲಿ ಸರ್ಕಾರ ಸರಿಯಾಗಿ ನಡೀಬಾರ್ದು ಇದನ್ನ.
ಅಲ್ಲ ಅಂದ್ರೆ ಅಂದ್ರೆ ಕೇಂದ್ರ ಸರ್ಕಾರದ ವಿರೋಧ ನಾವು ಏನು ವ್ಯಕ್ತಪಡಿಸಬಾರ್ದು. ನಾವು ಕೇಂದ್ರ ಅವರ ಅವ್ರ ತರ governer ತರ ನಾವು ಕಾಂಗ್ರೆಸ್ ಸರ್ಕಾರ ಬಿಜೆಪಿ ಏಜೆಂಟ್ ಆಗಿರ್ಬೇಕು.
ಸರ್, ಬೆಳಗಾವಿಯಲ್ಲಿ ನಾಲ್ಕುನೂರು ಕೋಟಿ ರೂಪಾಯಿ ತುಂಬಿದ ಲಾರಿಯೇ.
ನಾನು ನೋಡಿದ್ದೀನಿ ಬಾರಿ, ಈಗ ನನಗೂ ಆಶ್ಚರ್ಯ ಆಗಿದೆ, ನಂಬಲಿಕ್ಕೆ ಸಾಧ್ಯ ಆಗಲಿಲ್ಲ.
ಈಗ ನಾನು ನೋಡ್ತಾ ಇದ್ದೆ ಬೆಳಗ್ಗೆ ಪೇಪರ್ನಲ್ಲಿ, ಆಶ್ಚರ್ಯ ಆಗಿದೆ ಇವತ್ತೊಂದು ದಿವಸ.
ಹೆಂಗ್ ಬಂತು ಏನು ಸರ್ ಈ
ಏನು ಅದು ಹೆಂಗೆ ಬಂತು, ಏನು ಬಂತು, ಯಾವ ಹಣ, ಏನು ಇದೆಲ್ಲನೂ ಹೊರ ಬರ್ಬೇಕಲ್ಲ. ಮತ್ತು ನಾಲ್ಕುನೂರು ಕೋಟಿ ರೂಪಾಯಿ ಸಾಗಾಣಿಕೆ ಮಾಡ್ತಿರೋ ಸೆಕ್ಯೂರಿಟಿ ನಿಮ್ದು ಏನಿತ್ತು? ಸೆಕ್ಯೂರಿಟಿ ನಿಮ್ದು ಏನಿತ್ತು? ನಾಲ್ಕು ಒಂದ್ ರೂಪಾಯಿನ ಎರಡು ರೂಪಾಯಿನ? ನಾಲ್ಕು ಕೋಟಿ ಆದ್ರೆ ಏನೋ ಬ್ಯಾಂಕರ್ ಪಾಪ, ನಾಲ್ಕುನೂರು ಕೋಟಿ ಅಂದ್ರೆ ಅದಕ್ಕೆ ತಕ್ಕದಾದಂತ ಸೆಕ್ಯೂರಿಟಿ ಬೇಕಾಗಿತ್ತ? ಅಥವಾ ಎಲ್ಲರಿಗೂ ಇನ್ಫಾರ್ಮ್ ಮಾಡಿ ಆ ಆ ರೂಟ್ ನಲ್ಲಿ ಎಲ್ಲಾ ಸ್ಟೇಟ್ಸ್ ಅಲ್ಲಿ ಇದು ಮಾಡಿದ್ರೆ ಸ್ಟೇಟ್ಸ್ ನವರು ಪ್ರೊಟೆಕ್ಷನ್ ಕೊಡ್ತಾ ಇದ್ರ?
ಏನೋ.
ಇದು ಏನು ನಡೆ ಇದೆ, ಅಚಾತುರ್ಯ ನಡೆ ಇದೆ. ಬಹುಶಃ ಇದನ್ನ ಆ, ಬಹಳ ಗಂಭೀರವಾಗಿ ತಗೊಳ್ಬೇಕು ನಾವು.
ಬಾಲಾಜಿ ಟ್ರಸ್ಟಿಗೆ ಸೇರಿದ್ದು ಅಂತ ನಾವು ಬಾಲಾಜಿ ಟ್ರಸ್ಟಿಗೆ ಸೇರಿದ್ದ ಹಣ ಅಂತ ಅಲ್ಲಿ ಗೋವಾ ಮೂಲದ
ಆ ಯಾವ ಬಾಲಾಜಿ? ಅರೆ ಬರ್ ಪ್ರೊಟೆಕ್ಷನ್ ಬೇಡನಾ? ನಾಲ್ಕುನೂರು ಕೋಟಿ ರೂಪಾಯಿ ಹಣಕ್ಕೆ ಈಗ ನಾಲ್ಕುನೂರು ಕೋಟಿ ಹಣಕ್ಕೆ ನೀವೇ ವಿಚಾರ ಮಾಡ್ರಿ. ನಾಲ್ಕುನೂರು ಹಣ ಕೋಟಿ ಇವತ್ತು ನಾವು ಸಾಗಾಣಿಕೆ ಮಾಡ್ಬೇಕಾದ್ರೆ ಅದು ಲೀಗಲ್ಲು ಇಲ್ಲಿಗೋ ನನಗೇನೂ ಮಾಹಿತಿ ಗೊತ್ತಿಲ್ಲ, ಸುಮ್ಮನೆ ಪೇಪರ್ ಓದಿದ್ದೀನಿ. ಅದು ಯಾರ್ದು ಟ್ರಸ್ಟ್ನೋ ಏನೋ ಏನೋ ಗೊತ್ತದ್ರ ನಾಲ್ಕುನೂರು ಕೋಟಿ ರೂಪಾಯಿ ತಗೊಂಡು ಹೋಗುವಾಗ ಅದಕ್ಕೆ ಸೂಕ್ತವಾದಂತ ಇದು ಬೇಕಾಗಿರಂಗಿಲ್ಲ.
ಬ್ಯಾನ್ ಆದ ಅಮೌಂಟ್ಗಳು ಅಂದ್ರೆ ಎರಡು ಸಾವಿರ ರೂಪಾಯಿನೂ ಇತ್ತು.
ನನ್ಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತಿಲ್ಲ. ನಾನು ಇವತ್ತು ಪೇಪರ್ ನೋಡಿದ್ದೀನಿ. ಇದು ಬಹಳ ಗಂಭೀರವಾದಂತ ವಿಚಾರ, ಇದು ಸೂಕ್ತವಾದಂತ ತನಿಖೆ ಆಗ್ಬೇಕು.